ಮುಖ ಕಾಣ್ತೈತಾ?
ಒಂದು ಇವರು ಖಾಲಿ ಮಾಡಿರು.
ಬರೀ ರೀಲ್ಸ್ ಮಾಡ್ತಾಳೆ ಮಕ್ಕಳು, ರೀಲ್ಸ್ ಮಾಡಿ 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 ಮಾಡಿ. ನೋಡಿ ನೋಡಿ ಹೆಂಗ್ ಉಗಿತಾವಳೆ ಅದು. ಇವ್ರಿಗೇನೆ ಉಗಿತಾ ಇರೋದು ಅದು, ಇನ್ಯಾರಿಗೂ ಅಲ್ಲ. ಇಲ್ಲಿದ್ದಾರೆ ನೋಡ್ರಿ ಅವ್ರ ಯಜಮಾನ್ರಿಗೆ.
ಏ ಡ್ಯಾನ್ಸ್ ಮಾಡು, ಏ ಡ್ಯಾನ್ಸ್ ಮಾಡು.
ಬಾಯ್ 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 ಬಾಯ್.
Hello Hi ನಮಸ್ತೆ, welcome back to my channel. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಸೂಪರ್ ಅನ್ಕೋತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬೆಳಗ್ಗೆ ಮಕ್ಕಳು ಎದ್ದು ರೆಡಿ ಆಗ್ತಾಯಿದ್ರು ಸ್ಕೂಲ್ಗೆ ಹೋಗೋದಕ್ಕೆ. ಇನ್ನೂ ಎಕ್ಸಾಮ್ಸ್ ಮುಗ್ದಿರಲಿಲ್ಲ ಮಕ್ಕಳದು. ನಾನು ನಮ್ಮ ಮನೇಲಿ ಏನೇ ಕೆಲಸ ಮಾಡ್ತಾ ಇರಲಿ, ಒಂದು ಹೆಲ್ಪ್ ಅಂತ ಬಂದರೆ ಲಕ್ಷ್ಮಿ ನಮ್ಮನೆ ಮುಂದಗಡೆಯವರು, ಕಲಬುರ್ಗಿ ಇರುವಂಥ ಲಾಸ್ಟು ಹೋಲಿ ವಿಡಿಯೋದಲ್ಲಿ ಹೇಳಿದ್ದೆ. ಅವರು ಪ್ರತಿಯೊಂದು ಕೆಲಸಕ್ಕೂ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಅಂದರೆ ತಂಗಿ ಥರನೇ ನನಗೆ, ತಂಗಿ ಇಲ್ಲ ನನಗೆ, ಇವರು ತಂಗಿ ಥರನೇ ನನಗೆ. ಪ್ರತಿಯೊಂದು ಕೆಲಸದಲ್ಲೂ ನನಗೆ ಹುಷಾರಿಲ್ಲ, ನನಗೆ ಆರೋಗ್ಯ ಏನಾರ ಆಯಿತು ಅಂದರೆ ಫಸ್ಟು ಬಂದು ನನ್ನ ಕೇರ್ ಮಾಡ್ತಾರೆ ಇವರು. ಹಪ್ಪಳ ಮಾಡ್ತಾಯಿದ್ವಿ. ಹಪ್ಪಳಕ್ಕೆ ರೆಡಿ ಮಾಡೋದಕ್ಕೆ ಲಕ್ಷ್ಮಿ ಬಂದಿದ್ದರು. ನಾನು ಒಂದು ಕಡೆ ವಾಂಗಿಬಾತು ಮಾಡ್ತಾಯಿದ್ದೆ. ಕುಕ್ಕರಲ್ಲಿ ದಮ್ ಕಟ್ಸಿ ಮಾಡೋ ಥರದ್ದು ವಾಂಗಿಬಾತ್ ಮಾಡ್ತಾಯಿದ್ದೆ. ಲಕ್ಷ್ಮಿ ಹಪ್ಪಳಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಅಕ್ಕಿ ಹಪ್ಪಳ ಮಾಡೋಣ ಅಂತ ಅಂದ್ಬಿಟ್ಟು. ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಹಪ್ಪಳ ಈಗ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟು ಮಳೆಗಾಲಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಅಲ್ವಾ. ಅಕ್ಕಿ ಹಪ್ಪಳಕ್ಕೆ ಸ್ವಲ್ಪ ಮಸಾಲೆ, ಮಸಾಲೆ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲನೂ ರುಬ್ಬಿಟ್ಟು ಕುದೀನ ಇಟ್ಟಿದ್ವಿ. ಲಕ್ಷ್ಮಿ ಮಗ ರೋಹಿತ್ ಸಿಕ್ಕಾಪಟ್ಟೆ ತರಲೆ ಅಂದರೆ ತರಲೆ ಅವನು. ಇವ ಈ ವಿಡಿಯೋ ಎರಡು ದಿನದ ವಿಡಿಯೋ ಆಗಿರುತ್ತೆ. ನನ್ನ ಆಂಟಿ ಅಂದರೆ ಅತ್ತೆ ಮಗಳು ಪಾಪುದು ಬರ್ಡೇ ಇದೆ ಸಹ. ಸಂಜೆ ಅಪ್ಪ ಅಕ್ಕ ಎಲ್ಲ ಬರ್ತೀನಿ ಅಂದರು. ಅಷ್ಟರಲ್ಲಿ ಹಪ್ಪಳ ಎಲ್ಲ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಲಕ್ಷ್ಮಿ ಸೇರಿಕೊಂಡು ಹಪ್ಪಳ ಮಾಡ್ತಾಯಿದ್ವಿ. ಹಪ್ಪಳಕ್ಕೆ ರೆಡಿ ಮಾಡಿ ಹಪ್ಪಳ ಮುದ್ದೆ ಎಲ್ಲ ಬೆಂದ ಮೇಲೆ ಪಾಪ ಲಕ್ಷ್ಮಿನೇ ತಿರುಗಿ ಕೊಟ್ಟಿದ್ದು ನನಗೆ. ಒಬ್ಬರು ತಂಗಿ, ನನಗೆ ಅಕ್ಕಂದಿರಿದ್ದಾರೆ, ತಂಗಿನ ಮಿಸ್ ಮಾಡ್ಕೋತಾ ಇದ್ದೆ. ಅಕ್ಕ ಅಕ್ಕ ಅಂತ ಬಾಯಿ ತುಂಬ ಕರೀತಾ ನನ್ನ ಜೊತೆ ಯಾವಾಗಲೂ ಇರುತ್ತಲ್ಲ ಲಕ್ಷ್ಮಿ, ಅದೊಂದು ಖುಷಿ ನನಗೆ. ಅಕ್ಕ ಪಕ್ಕದವರು ಬರೀ ಹಾಯ್ ಹಲೋ ಅಂತ ಹೇಳೋದಕ್ಕಿಂತ ಹಿಂಗೆ ಜೊತೆಲಿದ್ದು ನಮ್ಮ ಕಷ್ಟ ಸುಖಕ್ಕೆಲ್ಲ ಅವರು ಹಾಕ್ತಾ ಖುಷಿ ಖುಷಿಯಾಗಿರೋದೇ ಜೀವನ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ಕೆಲವೊಂದು ಟೈಮು ನಮಗೆ ಫ್ಯಾಮಿಲಿಯವರು, ಸಂಬಂಧಿಕರು, ಅಪ್ಪ ಅಮ್ಮ ದೂರದಲ್ಲಿದ್ದಾಗ ಬರೋದಕ್ಕಾಗಲ್ಲ ಅಂದಾಗ ಇಂಥವರೇ ನಮಗೆ ಕಷ್ಟಕ್ಕಾಗೋದು.
ಹುಷಾರಿಲ್ಲ ಅಂತಂದರೆ, ಏನಾದ್ರು ಒಂದು ಪ್ರಾಬ್ಲಮ್ ಆಯಿತು ಅಂತಂದರೆ ಇವ್ರುಗಳೇ ನಮ್ಮನ್ನು ನೋಡ್ಕೊಳ್ಳೋದು. ಅದಕ್ಕೆ ಅಕ್ಕಪಕ್ಕದಲ್ಲಿರೋರು, ಅಕ್ಕ ತಂಗಿಯವರು ಫ್ರೆಂಡ್ಸ್ಗಳ ಥರ ಇದ್ದರೆ ತುಂಬ ಖುಷಿಯಾಗಿರುತ್ತೆ ಜೀವನ. ಹಪ್ಪಳ ಎಲ್ಲ ಆದಮೇಲೆ ನನ್ನ ಫ್ರೆಂಡ್ಸ್ ಮಮತಾ, ಸುಮಾ ಇವರಂತೂ ನನಗೆ ಯಾವಾಗಲೂ ಜೊತೆಲೇ ಇರ್ತಾರೆ. ಹಪ್ಪಳ ಮಾಡೋಣ, ಹಪ್ಪಳ ಮಾಡ್ತಾಯಿದ್ದೀನಿ ಬರ್ತೀರಾ ಅಂತ ಕೇಳಿದೆ. ಹಾಗಾಗಿ ಅವರು ಸರಿ ಬರ್ತೀನಿ ಬಿಡಮ್ಮ, ಮಧ್ಯಾಹ್ನ ಟೈಮು ಫ್ರೀ ಅಲ್ವಾ ಅಂತ ಅಂದ್ಬಿಟ್ಟು ಅವರು ಬಂದರು. ಎಲ್ಲರೂ ಸೇರಿ ನಮ್ಮ ಪಾರ್ಕಿಂಗಲ್ಲೇ ಸ್ವಲ್ಪ ಮಟ್ಟಕ್ಕೆ ಹಪ್ಪಳ ಮಾಡಿದ್ದು, ಜಾಸ್ತಿ ಮಾಡಿದರೆ ಆಗ್ತಿತ್ತಲ್ಲ ಅನ್ನಿಸ್ತು. ಹಾಫ್ ಆನ್ ಅವರ್ಗೆಲ್ಲ ಹಪ್ಪಳ ಮುಗ್ದೇ ಹೋಯ್ತು. ಲಕ್ಷ್ಮಿ ಅಲ್ಲಿ ಉಂಡೆ ಹಾಕೋ ಹಿಟ್ಟನ್ನ ನಾದ್ತಾ ಇದ್ದರೆ ನಾನು ಉಂಡೆ ಹಾಕ್ತಾಯಿದ್ದೆ, ನನ್ನ ಫ್ರೆಂಡ್ ಸುಮಾ ಲಟ್ಟಿಸ್ತಾ ಇತ್ತು. ಸಂಜೆ ಆದಮೇಲೆ ಅಕ್ಕ ಅಪ್ಪ ಎಲ್ಲರೂ ಬಂದರು. ಹಪ್ಪಳ ಎಲ್ಲ ಮುಗೀತು, ಹಪ್ಪಳ ಒಣಗಿ ಎಲ್ಲ ಎತ್ತಿಟ್ಟಾಯಿತು. ಅಪ್ಪ ಅಕ್ಕ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಯಾಕೆ ಅಂದರೆ ಮಾರನೇ ದಿನ ನಮ್ಮ ಭಾವರ ಚಿಕ್ಕಮ್ಮನ ಪಾಪ್ ಮೊಮ್ಮಗಂದು ಬರ್ತಡೇ ಇತ್ತು. ಹಾಗಾಗಿ ಅವರೆಲ್ಲ ಬಂದಿದ್ದರು. ಅಪ್ಪ ಬಂದರು, ಅಕ್ಕ ಎಲ್ಲ ಬಂದರು. ಅಕ್ಕ ಪಾಪ ನಾನು ತಂಗಿಗೆ ಚಿಕ್ಕ ಮಕ್ಕಳು ಥರ ಚಿಪ್ಸು ಬಿಸ್ಕೆಟು ಎಲ್ಲ ತಗೊಂಡು ಬಂದಿದ್ಲು ಅಕ್ಕ. ನಾವು ಎಷ್ಟೇ ದೊಡ್ಡವರಾದರೂ ನಮ್ಮ ಅಕ್ತಿರಿಗೆ, ನಮ್ಮ ಅಪ್ಪ ಅಮ್ಮಂದಿರಿಗೆ ನಾವು ಒಂಥರ ಚಿಕ್ಕ ಮಕ್ಳ ಥರನೇ ಫೀಲ್ ಆಗ್ತೀವಿ ಅನಿಸುತ್ತೆ. ನಾವು ನನ್ನ ನಾನು ಒಂಥರ ಪುಣ್ಯವಂತೆ, ನಾನು ಮೂರು ಜನ ಅಕ್ಕತಿರೋ ಅಷ್ಟೇ ನನಗೆ. ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಸ್ಕೂಲ್ಗೆ ಹೋಗಿದ್ರು. ಅವ್ರು ಬರೋಷ್ಟೊತ್ತಿಗೆ ನಾವು ರೆಡಿಯಾಗಿ ಕೂತಿದ್ವಿ. ಅವರು ಎಕ್ಸಾಮ್ಸ್ ಇದ್ದಿದ್ದರಿಂದ ಅವರು ಸ್ಕೂಲ್ಗೆ ಹೋಗಿ ಬಂದರು. ನಾನು ಅಕ್ಕ ಎಲ್ಲ ರೆಡಿಯಾಗಿ ಕೂತಿದ್ವಿ. ಹನ್ನೆರಡುವರೆ ಆಗೋಗ್ಬಿಟ್ಟಿತ್ತು, ಬರ್ತಡೇಗೆ ಹೋಗಬೇಕಿತ್ತು. ಹಾಗಾಗಿ ಎಲ್ಲ ರೆಡಿಯಾಗಿ ನಂತರ ಹೊರಟ್ವಿ. ಇಷ್ಟು ಕಾರಲ್ಲಿ ಕಾರ್ ಫುಲ್ಲು ಲೋಡಾಗಿ ಹೋಗ್ಬಿಟ್ಟಿತ್ತು. ನನ್ನ ತೊಡೆ ಮೇಲೆ ದಾನ್ವಿ, ಅಕ್ಕನ ತೊಡೆ ಮೇಲೆ ಅವನ ಮಗ ಎಲ್ಲ ಕೂತ್ಕೊಂಡು ಹೊರಟ್ವಿ ನಾ ಬರ್ತಡೇ ಪಾರ್ಟಿಗೆ. ಅದು ಬಂದು ಕದಂಬ ಹೋಟೆಲಲ್ಲಿ ಇದ್ದಿದ್ದು. ಹೋಗೋದ್ರ ಒಳಗೆ ಹನ್ನೆರಡುವರೆ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು. ಕೇಕ್ ಕಟ್ಟಿಂಗ್ ಎಲ್ಲ ಆಗೋಗ್ಬಿಟ್ಟಿತ್ತು. ಮಕ್ಳಿಗೆ ಸ್ಕೂಲ್ ಇದ್ದಿದ್ದರಿಂದ, ಎಕ್ಸಾಮ್ಸ್ ಇದ್ದಿದ್ದರಿಂದ ತುಂಬ ಲೇಟ್ ಆಗೋಯ್ತು. ಬ ಕೇಕ್ ಕಟ್ಟಿಂಗ್ಸು ಎಲ್ಲ ಆಗೋಗಿತ್ತು. ನಾವು ಹೋಗೋದ್ರ ಒಳಗೆ ಎಲ್ಲರೂ ಯಾಕೆ ಲೇಟ್ ಯಾಕೆ ಲೇಟ್ ಅಂತಲೇ ಇದ್ದಿದ್ರು. ನಮ್ಮ ಆಂಟಿ ಮಗ ಅಂತೂ ಲೇಟಾಗಿ ಬಂದಲ್ಲ ಅಂತ ಫುಲ್ ಫೈಟಿಂಗ್ ನನ್ನ ಜೊತೆ. ವಿಡಿಯೋ ಕೊನೆಯವರೆಗೂ ನೋಡಿ. ನಾನು ನಮ್ಮ ಆಂಟಿ ಮಗ ನನ್ನ ಜೊತೆಗೆ ಎಷ್ಟು ತರಲೆ ಮಾಡಿದ್ದಾನೆ.
ಪಾರ್ಟಿ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಬಂದಲ್ಲ ನೀನು, ಎಲ್ಲರೂ ಹೋದ್ಮೇಲೆ ಅಂತ ಅಂದ್ಬಿಟ್ಟು ನನಗೆ punishment ಕೊಡ್ತಾ ಇದ್ದ ನಮ್ಮ ಆಂಟಿ ಮಗ. ಬರೀ ರೀಲ್ಸ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ಯಾ, ನೀನು ಲೇಟಾಗಿ ಬಂದೆ, ಏನಕ್ಕೆ ಲೇಟಾಗಿ ಬಂದೆ ಅಂತ ಹೇಳ್ತಾ ಇದ್ದ. ಬಟ್ ಮಕ್ಕಳಿಗೆ ಎಕ್ಸಾಮ್ ಇತ್ತು ಅಲ್ಲಿ.
ನೋಡಿ ನೋಡಿ ಹೆಂಗ್ ಉಗಿತಾವಳೆ ಅದು. ಇವ್ರಿಗೇನೆ ಉಗಿತಾ ಇರೋದು ಅದು, ಇನ್ಯಾರಿಗೂ ಅಲ್ಲ. ಇಲ್ಲಿದ್ದಾರೆ ನೋಡ್ರಿ ಅವ್ರ ಯಜಮಾನ್ರಿಗೆ. ಓಕೆ.
ನನಗೆ ಊರ ಕಡೆ ಹಬ್ಬ, ಫಂಕ್ಷನ್ಗಳು, ಈ ಥರ ಸಮಾರಂಭಗಳಲ್ಲಿ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಮ್ಮವ್ರನ್ನೆಲ್ಲ ಮೀಟ್ ಮಾಡಿ ಮಾತಾಡಿಸಿ ಅವ್ರ ಜೊತೆ ನಗಾಡಿಕೊಂಡು ಆ ಸಮಯ ಹೋಗೋದೇ ಹೊತ್ತೋಗೋದೇ ಗೊತ್ತಾಗೋದೇ ಇಲ್ಲ. ಅಲ್ಲಿ ನಮ್ಮ ಭಾವವರ ಅಮ್ಮನೂ ಕೇಳ್ತಾಯಿದ್ರು, ಯಾಕೆ ಲೇಟ್ ಆಯಿತು, ಎಲ್ಲ ಹೋದ್ಮೇಲೆ ಬಂದುಬಿಟ್ಟಲ್ಲ ನೀನು ಅಂತ. ಎಕ್ಸಾಮ್ಸ್ ಇತ್ತ ಆಂಟಿ ಅಂತಲೇ ಹೇಳ್ತಾ ಇದ್ದೆ. ಎಕ್ಸಾಮ್ಸ್ ಇರಲಿಲ್ಲ ಅಂದಿದ್ರೆ ನಾವು ಬೇಗ ಹೋಗ್ತಾ ಇದ್ವಿ. ನಮ್ಮದೆಲ್ಲ ಒಂದು ಫ್ಯಾಮಿಲಿ ಫೋಟೋ ಆದಮೇಲೆ ಪಾಪುನ ಆಟಾಡಿಸ್ಲೇಬೇಕಲ್ಲ, ಮಕ್ಕಳಂದ್ರೆ ನನಗೆ ತುಂಬ ಇಷ್ಟ. ಪಾಪು ಅಷ್ಟೇ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ನಾನು ಎತ್ಕೊಂಡು ಹೆಂಗೋ ಸಮಾಧಾನ ಮಾಡಿ ಆಟ ಆಡಿಸ್ತಾ ಇದ್ದೆ. ಮುದ್ದು ಬಂಗಾರು ಅಳ್ತಾ ಇತ್ತು. ಅವರಮ್ಮ ಊಟಕ್ಕೆ ಹೋಗಿದ್ರು, ನಾನು ಎತ್ಕೊಂಡಿದ್ದೆ, ಹಂಗಾಗಿ ಅಳ್ತಾ ಇತ್ತು. ಸಮಾಧಾನ ಮಾಡಿ ಆಟ ಆಡಿಸ್ಕೊಂಡು ಮಕ್ಳ ಜೊತೆ ಹೊತ್ತೋಗೋದೇ ಗೊತ್ತಾಗಲ್ಲ ನಿಜವಾಗ್ಲೂ. ಪಾಪು ಜೊತೆ ಎಲ್ಲ ಆಟ ಆಡಾದ್ಮೇಲೆ ಅವರಮ್ಮ ಬಂದರು. ಅವರಮ್ಮನ ಕೈಲಿ ಮಗು ಕೊಟ್ಟು ನಾವು ಊಟದ ಹಾಲ್ ಕಡೆ ಹೊರಟ್ವಿ.
ಹೊಟ್ಟೆ ಹಸ್ತು ನೋಡಿ ಹೆಂಗ ಆಡ್ತಾವನೆ. ಹಲೋ, ಹೊಟ್ಟೆ ಹಸ್ತು ಹೆಂಗ ಆಡ್ತಾವ ನೋಡು.
ನಮ್ಮ ಆಂಟಿ ಮಗ, ಅವರು ಆ್ಯಕ್ಚುಲಿ ಅತ್ತೆ ಆಗಬೇಕು, ನಾನು ಆಂಟಿ ಅಂತಲೇ ಕರೆಯೋದು. ಚಿಕ್ಕ ವಯಸ್ಸಿಂದನೂ ಜೊತೇಲಿ ಬೆಳೆದಿದ್ದು, ಆಗಾಗ ಆಂಟಿ ಅಂತ ಕರಿತೀವಿ. ಸಿಕ್ಕಾಪಟ್ಟೆ ಕಾಲು ಎಳಿತಾ ಇದ್ದ ನಮ್ಮ ಆಂಟಿ ಮಗ ನನಗೆ ಒಂದು ರೀಲ್ಸ್, ಈಗ ಟ್ರೆಂಡಿಂಗಲ್ಲಿರೋ ರೀಲ್ಸ್ ಮಾಡಿರೋದಕ್ಕೆ.
ಟೈಗರ್.
ನಮ್ಮ ದೊಡ್ಡಕ್ಕ ನಮಗಿಂತ ಮುಂಚೆನೇ ಹೋಗಿದ್ದು. ಅವಳು ಹತ್ತು ಹತ್ತುವರೆಗೆಲ್ಲ ಅಲ್ಲಿ ಹೋಗ್ಬಿಟ್ಟಿದ್ಲು ಪಾಪ. ನಾವು ಬರೋದ್ರ ತನಕ ಊಟಕ್ಕೆ ವೆಯ್ಟ್ ಮಾಡಿ ಎರಡೂವರೆ ಆಗಿತ್ತು ಊಟಕ್ಕೆ ನಾವು ಕೂತ್ಕೊಂಡಾಗ.
ಟೈಗರ್ ಕಿವಿನೇ ತಿನ್ಬೇಕಲ್ಲ ದಕ್ಷ.
ನಮ್ಮ ಜೊತೆನೇ ಊಟ ಊಟಕ್ಕೆ ಕೂತ್ಕೊಂಡ್ರು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಒಂದೊಳ್ಳೆ ಭರ್ಜರಿ ಊಟ ಆಯಿತು. ಕೇಕ್ ಕಟ್ಟಿಂಗ್ ಆಗಿ ಊಟದ ಹಾಲಲ್ಲಿ ಕೇಕ್ನ ಇಟ್ಟಿದ್ರು. ನಮ್ಮ ಆಂಟಿ ಮಗ ಎಲ್ಲರಿಗೂ ಕೇಕ್ ಸರ್ವ್ ಮಾಡ್ತಾ ಇದ್ದ. ದಕ್ಷಂಗೆ ಕೇಕ್ ಮೇಲುಗಡೆ ಪ್ರಾಣ್ ಪ್ರಾಣಿಗಳನ್ನ ಇಟ್ಟಿದ್ರು, ಅದನ್ನು ತಗೊಂಡು ತಿಂತಾ ಇದ್ದ ಅವನು. ಊಟ ಮಾತ್ರ ಸೂಪರಾಗಿತ್ತು. ನಮಗೆ ಹಶ್ವಾಗಿ ಹೋಗ್ಬಿಟ್ಟಿತ್ತು, ಎರಡು ಗಂಟೆ ಆಗಿತ್ತು. ಹಶ್ವಾಗಿದ್ದಕ್ಕೂ ಒಳ್ಳೆ ಊಟ, ಭರ್ಜರಿಯಾಗಿ ಊಟ ಮಾಡಿಕೊಂಡು ಊಟ ಆಗಿ ಅಷ್ಟರಲ್ಲಿ ಎರಡೂವರೆ ಮೂರು ಗಂಟೆ ಆಯಿತು. ಅಷ್ಟರಲ್ಲಿ ಅಕ್ಕ, ಅಪ್ಪ, ಅಕ್ಕನ ಮಕ್ಕಳೆಲ್ಲ ಹೊರಟ್ರು, ತಿಪ್ಟೂರ್ಗೆ ಹೊರಟರು.
ಬಾಯ್.
ನಾಳೆ ಮತ್ತೆ ಭಾನುವಾರ, ಸಾರಿ ಭಾನುವಾರ ಅಲ್ಲ, ಸೋಮವಾರ, ಭಾನುವಾರ ಫಂಕ್ಷನ್ ಆಗಿದ್ದು. ಸೋಮವಾರ ನಾಮಕರಣ ಇತ್ತು ಊರಲ್ಲಿ, ಹಾಗಾಗಿ ಅವರು ಹೊರಟರು. ನಮ್ಮ ಬಾಬಾ ಹೋಗಿ ಅವರನ್ನು ರೈಲ್ವೆ ಸ್ಟೇಷನಿಗೆ ಬಿಟ್ಬಿಟ್ಟು ಬಂದರು. ಅವ್ರು ಹೊರಟರು. ನಾವು ಸ್ವಲ್ಪ ಹೊತ್ತು ಊಟ ಮಾಡಿ ಅಲ್ಲಿ ಸ್ವಲ್ಪ ಆಂಟಿ ಜೊತೆ ಮಾತಾಡಿ, ಅಕ್ಕನ ಜೊತೆ ಮಾತಾಡಿ, ನಮ್ಮ ಆಂಟಿ ಮಗನ ಜೊತೆ ಸ್ವಲ್ಪ ಜಗಳ ಆಡಿ ನಾನು ನೂತ
ನೀನ್ ಮಾಡೋ, ನೀನ್ ಮಾಡೋ. ಅಮ್ಮ ಹ, ಏನು ಅಪ್ಪ ಅನ್ನ ಪಾತ್ರೆ ಹಾ, ಅನ್ನದ ಪಾತ್ರೆ.
ಅದೇ ಪಾತ್ರೆ ಹಳೆ ಕಬ್ಬಿಣ ಹಳೆ ಪೇಪರ್.
ಏ ಡ್ಯಾನ್ಸ್ ಮಾಡು, ಏ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಹಾಂ, ಡ್ಯಾನ್ಸ್ ಮಾಡ್ರಿ ಹೇಳೋದು ನೋಡು.
ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹಿಂಸೆ ಕೊಡ್ತಾ ಇದ್ದೆ ನಾನು ಅವನಿಗೆ. ಅವನು ತೋರಿಸ್ತಾ ಇದ್ದ ನಾನು ಸ್ಟಾರ್ಟಿಂಗ್ ಬಂದ ತಕ್ಷಣ. ಅದು ಮಾಡು ಮಾಡು ಅಂತಿದ್ದೆ, ಮಾಡ್ತಾ ಇರಲಿಲ್ಲ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಾನು, ಅಕ್ಕ, ಆಂಟಿ ಎಲ್ಲರೂ ಹೊರಟ್ವಿ. ಮಗುಗೆ ಬಂದಿರೋ ಗಿಫ್ಟ್ಗಳನ್ನ ಇಟ್ಕೊಂಡು ನಾವು ಎಲ್ಲರೂ ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.